ಕಬೂತರ ಪಾರಿವಾಳ. ಇಲ್ಲಿ ಪಾರಿವಾಳವು ಮುಗ್ಧತೆ ಮತ್ತು ಅರಿವಿಲ್ಲದ ವ್ಯಕ್ತಿಯನ್ನು ಪ್ರತಿನಿಧಿಸುತ್ತದೆ. ಅದು ತನ್ನದೇ ಆದ ಲೋಕದಲ್ಲಿ ಸಂತೋಷದಿಂದ ಹಾಡುತ್ತಾ ಇರುತ್ತದೆ, ಹೊರಗಿನ ಅಪಾಯದ ಅರಿವಿಲ್ಲದೆ. ಜಿಂಕೆ ಮರದ ಮೇಲೆ. ಪಾರಿವಾಳವು ಮರದ ಮೇಲೆ ಇರುವುದು ಸುರಕ್ಷಿತ ಸ್ಥಾನವನ್ನು ಸೂಚಿಸುತ್ತದೆ. ಎತ್ತರದಲ್ಲಿರುವುದರಿಂದ ಅದು ಅಪಾಯದಿಂದ ದೂರವಿದೆ. ಇದು ಸುರಕ್ಷಿತ ವಲಯದಲ್ಲಿರುವ ವ್ಯಕ್ತಿಯ ಸಂಕೇತ. ನರಿ. ನರಿಯು ಕುತಂತ್ರ, ಮೋಸ ಮತ್ತು ಸ್ವಾರ್ಥದ ಸಂಕೇತ. ತನ್ನ ಹಸಿವನ್ನು ತೀರಿಸಿಕೊಳ್ಳಲು ಅದು ಸುಳ್ಳು ಮಾತುಗಳನ್ನು ಆಡುತ್ತದೆ ಮತ್ತು ಪಿತೂರಿ ಮಾಡುತ್ತದೆ. ನರಿಯ ಮಾತುಗಳು: ಓ ಕಬೂತರ, ನಿನ್ನ ಧ್ವನಿ ಎಷ್ಟು ಸುಂದರ, ನಾನು ಸಹಾಯ ಮಾಡುತ್ತೇನೆ. ನರಿಯ ಈ ಮಾತುಗಳು ಕಪಟತನವನ್ನು ತೋರಿಸುತ್ತವೆ. ಅದು ಪಾರಿವಾಳವನ್ನು ಮೆಚ್ಚಿಸಿ ನಂಬಿಕೆ ಗಳಿಸಿ ನಂತರ ಅದನ್ನು ಹಿಡಿಯಲು ಪ್ರಯತ್ನಿಸುತ್ತದೆ. ಇಂತಹ ಸಿಹಿ ಮಾತುಗಳ ಹಿಂದೆ ಕೆಟ್ಟ ಉದ್ದೇಶವಿರಬಹುದು ಎಂಬುದನ್ನು ಇದು ಸೂಚಿಸುತ್ತದೆ. ಕನೂತರದ ಎಚ್ಚರಿಕೆ. ನರಿ ಸ್ವಭಾವಕ್ಕೆ ಪ್ರಖ್ಯಾತ. ಪಾರಿವಾಳವು ನರಿಯ ಹಿಂದಿನ ಕೆಟ್ಟ ಚರಿತ್ರೆಯನ್ನು ನೆನಪಿಟ್ಟುಕೊಳ್ಳುತ್ತದೆ. ಇದು ಅನುಭವ ಮತ್ತು ಜ್ಞಾನವು ನಮ್ಮನ್ನು ಅಪಾಯಗಳಿಂದ ರಕ್ಷಿಸಬಲ್ಲದು ಎಂಬುದನ್ನು ತೋರಿಸುತ್ತದೆ. ನಾವು ಇತರರ ಸ್ವಭಾವ ಮತ್ತು ಹಿಂದಿನ ನಡವಳಿಕೆಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಕಬೂತರದ ಉತ್ತರ: ನನಗೆ ಏನೂ ಸಹಾಯ ಬೇಕಾಗಿಲ್ಲ. ಆದರೆ ನಿನಗೆ ಹಸಿವಾಗಿದೆ ಎಂದರೆ ನಾನು ಕೆಲವೊಂದು ಬೀಜಗಳನ್ನು ಹಾಕುತ್ತೇನೆ. ಪಾರಿವಾಳವು ನೇರವಾಗಿ ನಂಬದೆ ಪರೋಕ್ಷವಾಗಿ ಸಹಾಯ ಮಾಡಲು ಮುಂದಾಗುತ್ತದೆ. ಇದು ಅದರ ಬುದ್ಧಿವಂತಿಕೆಯನ್ನು ತೋರಿಸುತ್ತದೆ. ತಾನು ಕೆಳಗೆ ಬರದೆ ದೂರದಿಂದಲೇ ಸಹಾಯ ಮಾಡುವ ಮೂಲಕ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತದೆ. ನರಿಯ ಬೇಸರ: ನನಗೆ ಬೀಜ ಬೇಡ, ನೀನೇ ಕೆಳಗೆ ಬಾ. ನರಿಯ ನಿಜವಾದ ಉದ್ದೇಶ ಆಹಾರವನ್ನು ಪಡೆಯುವುದಾಗಿತ್ತು, ಸಹಾಯ ಮಾಡುವುದಲ್ಲ. ಪಾರಿವಾಳದ ಬುದ್ಧಿವಂತಿಕೆಯು ನರಿಯ ಯೋಜನೆಯನ್ನು ವಿಫಲಗೊಳಿಸುತ್ತದೆ. ಕನೂತರದ ನಿರ್ಧಾರ: ನಾನಂತ ಹಗುರವಾಗಿ ನಿನ್ನ ಮಾತಿಗೆ ಬಲಿಯಾಗುವುದಿಲ್ಲ. ಪಾರಿವಾಳವು ತನ್ನ ನಿರ್ಧಾರದಲ್ಲಿ ಗಟ್ಟಿಯಾಗಿ ನಿಲ್ಲುತ್ತದೆ. ಮೋಸದ ಮಾತುಗಳಿಗೆ ಬಲಿಯಾಗದೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತದೆ. ನರಿಯ ಕೋಪ. ನರಿಯ ಕೋಪವು ಅದರ ದುಷ್ಟ ಉದ್ದೇಶ ಈಡೇರಲಿಲ್ಲ ಎಂಬುದನ್ನು ತೋರಿಸುತ್ತದೆ. ಕನೂತರದ ಸಂತೋಷ: ತನ್ನ ಬುದ್ಧಿವಂತಿಕೆಯಿಂದ ಅಪಾಯವನ್ನು ತಪ್ಪಿಸಿಕೊಂಡಿದ್ದಕ್ಕೆ ಪಾರಿವಾಳ ಸಂತೋಷಪಡುತ್ತದೆ. ಒಟ್ಟಾರೆಯಾಗಿ ಈ ಕಥೆಯು ನಮಗೆ ಕಲಿಸುವ ಪಾಠಗಳು: ಎಚ್ಚರಿಕೆಯಿಂದ ಇರಿ, ಅಪರಿಚಿತರ ಅಥವಾ ಅತಿಯಾಗಿ ಸಿಹಿ ಮಾತನಾಡುವವರನ್ನು ತಕ್ಷಣ ನಂಬಬೇಡಿ. ವಿವೇಚನೆ ಬಳಸಿ, ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಯೋಚಿಸಿ ಮತ್ತು ಪರಿಸ್ಥಿತಿಯನ್ನು ವಿಶ್ಲೇಷಿಸಿ. ಅನುಭವ ಮುಖ್ಯ, ಇತರರ ಹಿಂದಿನ ನಡವಳಿಕೆ ಮತ್ತು ಸ್ವಭಾವವನ್ನು ಗಮನದಲ್ಲಿಟ್ಟುಕೊಳ್ಳಿ. ಸ್ವಯಂ ರಕ್ಷಣೆ, ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳುವುದು ಮುಖ್ಯ. ಅಪಾಯಕಾರಿ ಸಂದರ್ಭಗಳಲ್ಲಿ ಬುದ್ಧಿವಂತಿಕೆಯಿಂದ ವರ್ತಿಸಿ. ಸರಳವಾದ ಕಥೆಯಾದರೂ ಇದು ಜೀವನದಲ್ಲಿ ನಾವು ಎದುರಿಸುವ ಅನೇಕ ಸನ್ನಿವೇಶಗಳಿಗೆ ಅನ್ವಯವಾಗುವಂತಹ ಒಂದು ಪ್ರಮುಖ ಸಂದೇಶವನ್ನು ನೀಡುತ್ತದೆ.